ವೈನ್ಯರ, ಅವ್ವ ಏನೂ ತಿನ್ಲಿಲ್ಲ ರೀ?
ಇಲ್ಲ ಸುಖೇಶ, ಒಟ್ಟ ಅತ್ತೆಯರು ಹೇಳಲಾಗ್ಯಾರ, ಮತ್ತೆ ಬೇಜಾರು ಮಾಡ್ಕೊಂಡು ಮಲ್ಕೊಂಡ್ಬಿಟ್ರೆ. ಹೊಟ್ಟೆ ಎಷ್ಟು ನಾವು ಅತ್ತೆ ಮಾಡಕತ್ರು ಹೊಟ್ಟೆ ಏನೋ ತಿನ್ನೋಲಾಗ್ಯಾರ ಮಾಡಲಾಗ್ಯಾರ. ಒಂದು ನೆನೆ ಸದ್ಯಕ್ಕೆ ನೀರು ಸದ್ಯ ಕುಡ್ದಿಲ್ಲಪ್ಪ.
ಯಾಕೆ ನಮ್ಮ ಅವ್ವ ಇಷ್ಟು ಚಟ ಮಾಡಕತ್ತಾರ? ನನಗತ್ರ ಒಟ್ಟ ಅರ್ಥ ಆಗಲ್ಲ. ನಾನು ಎಲ್ಲರಿಗೂ ತಿಳುವಳಿಕೆ ಕೇಳಾಕಿ ಉಣ್ಣೋದು ತಿನ್ನೋದು ಬಿಡಾಕ ಹೋಗೋದಿಲ್ಲ. ಯಾಕನೆ ಹಿಂಗೆ ಯಾಕೆ ಉಪವಾಸದ ಮುಕ್ಕೊಳಕತ್ತಾಳ?
ಇಲ್ಲ ಮತ್ತೆ ರೀ, ಅತ್ತೆಯರು ಸುಖೇಶನ್ ಮ್ಯಾಗ ನಿಮ್ಮೆಲ್ಲರಿಗಿಂತ ಸುಖೇಶನ್ ಮ್ಯಾಗ ಬಾ ಮಜ್ಜೀವಿ ಇದ್ರು. ಹಂಗೆ ಅಮ್ಮ ಸುಖೇಶ್ನ ಹಿಂಗೆ ಮಾಡಿದ್ನಲ್ಲ ಅಂತಂದು ಅವ್ರಿಗೆ ಒಂದು ಬೇಜಾರಾಗೈತಿ. ಅದ್ರ ಸಲುವಾಗಿ ಅವರು ಮನ್ಸಿಗೆ ಹಚ್ಕೊಂಡು ಮುಕ್ಕೊಂಡ ತಗೋರು. ಆ, ಸುಖೇಶ, ನೀನೇ ಹೋಗಿ ಅತ್ತೆಯವ್ರ ಜೊತೆ ಮಾತಾಡಪ್ಪ.
ಅವ್ವ ವೈನ್ಯರ್, ನಾ ಏನು ಹೇಳ್ಬೇಕು ಹೇಳ್ರಿ ವೈನ್ಯರ. ಈಗ ಆಕಿನ ಬಿಡು ಅಂತ ತರಿ ವೈನಿ, ನಾ ಆಕೆ ಅಷ್ಟೆಲ್ಲ ಪ್ರೀತಿ ಮಾಡಿ ನೀವು ಮಟ್ಟಿನ ಹೆಂಗೆ ಬಿಡಕ್ಕಾಗತ್ತೆ ಹುಡುಗಿನ? ಮದ್ವೆ ಆಗ್ತೀನಿ ಅಂತ ಮಾತು ಕೊಟ್ಟಿನಿ ರೀ. ಈ ಬೇರೆ ಹುಡುಗಿ ಜೊತೆ ನಾ ಲಗ್ನ ಆದ ಸಂತೋಷದಿಂದ ಇರ್ತೀನನ್ರಿ? ಇರಲ್ರಿ ವೈನಿ. ಸುಮ್ಮನೆ ಇವ್ರು ಬಲವಂತಕ್ಕೆ ಮದ್ವೆ ಆದಂಗೆ ಆಗತ್ರಿ ನಾನು. ಅದು ಯಾಕೆ ನಮ್ಮ ಅವಾಗ ಅರ್ಥ ಆಗೋಲಾಗೈತಿ ಅಂತ ತಿಳಿಯೋಲಾಗೈತಿ ನೋಡ್ರಿ ನನಗತ್ರ.
ಅಲ್ಲಿ ಸುಖೇಶ, ನಿನ್ನ ಹುಡುಗಿ ಬಂದಕದ ನಿನಗೆಲ್ಲ ಈ ಮೆಟ್ಟಿಗೆ ಹಚ್ಚ ಕಾರಣ ಯಾರು? ಅವು ಅತ್ತೆಯರ ಇಲ್ಲ, ನಿಮ್ಮ ಅವ್ವ ಇಲ್ಲ. ಹಾಂ, ಮತ್ತು ಅವರು ಹೊಟ್ಟೆಗಿಂದ ಒಂದು ಒಂಬತ್ತು ತಿಂಗಳ ಹೊಟ್ಟೆಗಿಂದ ಇಟ್ಕೊಂಡು ಆಮೇಲೆ ಈ ಭೂಮಿಗೆ ತಂದು ಇಷ್ಟೆಲ್ಲ ಬೆಳೆಸಿ ಮಾಡಿ ಅವ್ರನ್ನ ಅವ್ರಿಗೆ ನೀ ಏನಂದ್ ನೀನು ನೀವು ಬೇಡ ನನಗೆ ಅಕ್ಕಿ ಬೇಕಂತ ಮತ್ತೆ ಮನ್ಸಿಗೆ ಪೆಟ್ಟ ಹತ್ತೈತಲ್ಲಪ್ಪ. ಹಂಗಾಗಿ ಅತ್ತೆಯವ್ರಿಗೆ ಒಂದಿಟ್ಟು ಬೇಜಾರಾಗೈತಿ. ನೀ ಆಕಿನ ಹುಡುಗಿನ ಮದ್ವೆ ಆಗು, ಅತ್ತಿನ ಒಪ್ಪಿಸೊಂದಿಟ್ಟ.
ನೋಡಪ್ಪ ಸುಕೇಶ, ಮದ್ವೆ ಆಗೋ ನೀನು ನಿನ್ನ ಇಷ್ಟ. ಹಂಗಾಗಿ ನಾವು ಯಾರೂ ನಿನಗೆ ಬಲವಂತ ಮಾಡಲ್ಲ. ಆದ್ರೆ ಅವಾಗ ಒಂದ್ಸಲ ಹೋಗಿ ನೀ ಅಂದಿದ್ದೆಲ್ಲ ತಪ್ಪ ಅಂತಂದು ಹೋಗಿ ಕ್ಷಮೆ ಕೇಳಿ ಹೋಗು. ಆ ಕ್ಷಮೆ ಕೇಳಕ್ಕೆ ಅವಾಗ ಮದ್ವೆಗೆ ಒಪ್ಪಿಸು. ಹ್ಮ್, ಆಯ್ತು ಅಣ್ಣ, ನಾನು ಹೋಗಿ ಅವನ ಜೊತೆ ಮಾತಾಡ್ತೀನಂತ.
ಹಾಂ, ಮೊದಲು ಆ ಕೆಲಸ ಮಾಡಿ ಹೋಗಿ ಸುಖೇಶ, ಹೋಗಿ ಮಾತಾಡೋಗ ಅವನ ಜೊತೆ. ರೀ, ನೀವು ಹೋರಿ ಸುಖೇಶನ್ ಜೊತೆ ರೀ.
ಹ್ಞೂ, ಓಕೆ ಅಂತ. ಸುಕೇಶ, ಯಾಕೆ ನಿನ್ನ ಮದ್ವೆ ಆಗ್ತಲ್ಲ, ಆ ಹುಡುಗಿನೂ ಕರ್ಕೊಂಬ ಹೋಗು. ಯಾಕೆನಾ ನನ್ನ ಇಬ್ರು ಹೋಗಿ ಮಾತಾಡ್ಕೊಂಡ್ ಬರುಮಂತ. ಏನು ನಿನ್ಗೇನು ತಿಳಿತೈತಿ, ಕರ್ಕೊಂಬಾ. ಆ ಹುಡುಗಿನೂ ಒಂದ್ಸಲ ಅವನ ಜೊತೆ ಮಾತಾಡಲಕ್ಕ ಅವಾಗ ಅವನ ಮನಸ್ಸು ಕರ್ಗುತ್ತನತ್ ನೋಡು. ಮತ್ತೆ ಹೋಗು. ಇಬ್ರು ಮಾತಾಡಕತ್ ಬರ ಅವನ ಜೊತೆ. ಹ್ಞೂ ಹ್ಞೂ ಆಯ್ತು, ನಾ ಕರ್ಕೊಂಬರ್ತೀನಿ, ನೀನು ನಡಿ, ನಾ ಕರ್ಕೊಂಬರ್ತೀನಿ ಅಂತ. ಯವ್ವ, ಯವ್ವ ಬೇ, ಮುಕ್ಕೊಂದೇನ?
ಇಲ್ಲಪ್ಪ, ಹೇಳ ಸುರೇಶ, ಮುಕ್ಕೊಂದಿಲ್ಲ. ಎಲ್ಲಿ ನಿದ್ದೆ ಬರ್ತದಪ್ಪ? ಮನುಷ್ಯ ಚಿಂತಿತ್ತಂದ್ರೆ ನಿದ್ದೆ ಎಲ್ಲಿ ಬರ್ತದೆ ಹೇಳು.
ಇವ ಏನು ಚಿಂತೆ ಮಾಡಿ ಏನು ಸಾಧಿಸಾಕದಿ ಹೇಳಿ ನೀನು? ಹಾಂ, ನಾವು ಚಿಂತೆ ಮಾಡಿದ ಎಲ್ಲದ್ರ ಮೆಟ್ಟಿಗೆ ತಂದಾನ ಹತ್ತಲ್ಲದು. ಎದ್ದೆ ಬೇ, ಎದ್ದೇಳು. ಹಾಂ, ಊಟ ಮಾಡಿದ್ದೇಳು.
ಅಲ್ಲಪ್ಪ ಸುರೇಶ, ನಾ ಅಂತೂ ಊಟ ಅದು ಅಲ್ಲಪ್ಪ, ನೀವು ಮಾಡೋರು ಊಟ ಅದು ಮಾಡೋರಿ.
ಯವ್ವ, ಯವ್ವ ಬೇ, ಎದ್ದೆ ಬೇ, ಊಟ ಮಾಡಿದ್ದೆ ಬೇ, ಯಾಕೆ ಚಟ ಮಾಡಾಕತ್ತಿ?
ಮತ್ತು ನಿನಗೆ ಇಷ್ಟ ಹಠ ಐತೆ ಅಂದ್ರೆ ನನಗಿರೋಲ್ಲ. ಮತ್ತು ನಾನು ನಿನ್ನ ಹಡ್ದಾಕಿದ್ದೀನಿ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ರೆ ಏನು ಮಾಡಲಿ ಹೇಳು? ಹಾಂ, ಯಾವ ಊಟ ಮಾಡ್ರೆ ಏನು ಮಾಡ್ರಿ ಸಾಧಿಸೋದು ಅದು ಹೇಳು. ನಾನು ಸುಮ್ಮನೆ ಜಲ್ದಿ ಕಣ್ಣು ಮುಚ್ಚು ಸುಖ ಅದು.
ಯವ್ವ, ಹಂಗೆ ಅನ್ನೋಕೆ ಹೋಗ್ಬೇಡ ಬೇ ಯವ್ವ. ಯವ್ವ, ನನಗೆ ನೀನು ಮುಖ್ಯನೇ ಯವ್ವ.
ತೆಗಿಯಪ್ಪ ತೆಗಿ, ಯಾಕೆ ಅಳಾಕತ್ತಿ ಹೋಗು. ಹ್ಞೂ, ಎದಕ್ಕೆ ಹೇಳ್ತೀನಿ ನಾನು ಮುಂದೆ ಹತ್ರ ಏನಂತೇಳಿ ಎಲ್ಲ ಅನ್ನೋದೊಂದು ಮಾಡಿದ ಮಾಡಿ ಈಗ ಅತ್ತ ಕರೆದ್ರೆ ಏನೋ ಆಗೋದಿಲ್ಲ, ಸರಿ ಅದು.
ಬೇ, ತಪ್ಪಾತು ಬೇ, ನನ್ನ ತಪ್ಪಾತು, ಕಾಲು ಮುಗಿತೀನಿ ಅಂತ ಎದ್ದೇಳು ಬೇ, ಊಟ ಮಾಡಿ ಎದ್ದೇಳು. ನೀ ಊಟ ಮಾಡಿಲ್ಲ ಅಂತಂದು ಯಾರು ಊಟ ಮಾಡಾಕತ್ತಿಲ್ಲ ಬೇ, ಎದ್ದೇಳು.
ಆಂಟಿ ಪ್ಲೀಸ್ ಆಂಟಿ, ನಮ್ಮ ಮದ್ವೆಗೆ ಒಪ್ಪಿಗೆ ಕೊಡಿ ಆಂಟಿ, ಪ್ಲೀಸ್ ಆಂಟಿ. ನಾವಿಬ್ರು ತುಂಬ ಒಬ್ಬರನ್ನೊಬ್ರು ಇಷ್ಟಪಡ್ತಿದ್ದೇವೆ ಆಂಟಿ, ನಮ್ಗೆ ಬಿಟ್ಟಿರಕ್ಕಾಗಲ್ಲ ಆಂಟಿ, ಪ್ಲೀಸ್ ಆಂಟಿ.
ಬೇವಾ, ತಪ್ಪಾಗೈತೆ ಅಂತಂದು ಕಾಲು ಮುಗ್ದನ ಬಿಟ್ಬಿಡು ಇನ್ನು. ಹಾಂ, ಇನ್ನು ಹಠ ಜಿದ್ದು ಸಾಧಿಸಿ ಏನು ಮಾಡೋದು ಅದು ಹೇಳು. ಹಾಂ, ಇವರು ಒಟ್ಟ ಚಂದಾಗಿ ಇರ್ಕೋತ ಹೋಗೋದು.
ನಾ ಎಲ್ಲ ಹತ್ತಾಜಿ ಸಾಕ್ಸಾಕತ್ತೀನಿ ಅಪ್ಪ. ನಾ ಯಾರಿಗಾರ ಏನಾರ ಅಂದಿನಿ ಮಾಡೀನಿ, ಅದು ಅವ್ರವ್ರ ಇಷ್ಟ, ನಾ ಏನೂ ಅಂದಿಲ್ಲಪ್ಪ. ಲಗ್ನ ಆಗ್ತಾನಲ್ಲ, ಆಗೋಲ್ಲ ಕೊಡು. ಹಾಂ, ಯಾರಿಗೆ ಏನು ಒತ್ತಾಯ ಮಾಡಿ ಮಾಡ್ಸೋದ್ರೊಳಗೆ ಏನದ?
ಇಲ್ಲ ಬೇವ, ನಂಗೆ ನೀನು ಬೇಕು ಆಕಿನೂ ಬೇಕು. ನನಗೆ ಮೊದಲು ನೀ ಬೇಕು. ಅದು ಅನ್ಬಾರ್ದಾಗಿತ್ತು ನಾ ತಪ್ಪು ಮನೆ ಬಿಟ್ಟು ಹೋಕಿನಂತಂದು ನಾನು ಮನೆ ಬಿಟ್ಟು ಹೋಗುದಿಲ್ಲ ಬೇವ. ಮತ್ತು ಈಗೆಲ್ಲ ಒಬ್ರನ್ನೊಬ್ರು ಭಾಳ ಇಷ್ಟಪಟ್ಟೇವಿ ಮಾಡೇವಿ. ಈಗ ಆಕಿಗೂ ಮೋಸ ಮಾಡೋಕ್ಕಾಗಲ್ಲ ಬೇ. ನಾನು ಈಗ ಆಕಿಗೆ ಮೋಸ ಮಾಡಿದೆ ಅಂದ್ರೆ ಹೆಂಗೆ ಅನ್ಸುತ್ತೆ ಬೇ?
ಅಂಟಿ, ನೀವು ಚೆನ್ನಾಗೇ ಇರ್ತೀನಿ ಅಂಟಿ. ನಾನು ನಿಮ್ಮ ಮನೆಗೆಲ್ಲ ಹೊಂದ್ಕೊಂಡು ಹೋಗ್ತೀನಿ ಅಂಟಿ. ನನ್ನ ಕಡೆ ಏನು ತಪ್ಪಾಗಲ್ಲ ಅಂಟಿ. ನೀವು ಹೆಂಗೆ ಹೇಳ್ತೀರಿ ನೋಡಿ, ಹಾಗೆ ಕೇಳ್ತೀನಿ ಅಂಟಿ ನಾನು.
ಬೇವ, ಇದೆಲ್ಲ ಹೇಳಕತ್ತಿರಲ್ಲ, ಆಕಿನ ನಮ್ಮ ಮನೆಗೆ ಹೊಂದಾಣಿಕೆ ಹೋಗ್ತೀನಿ ಅಂತ ನಾ ಹ್ಞೂ ಅಂತ ಅಂದ್ಬಿಡು ಬೇವ. ಸುಮ್ಮನೆ ಯಾಕೆ ಮತ್ತೆ ಕದ್ದಿ ಮಾಡ್ಕೊತ ಕುಂದ್ರುದು? ಮಂದಿ ಹೆಂಗಿದ್ರು ಅಂತಾರೆ ಬೇಯವ್ವ. ಹಾಂ, ಮಂದಿ ಮತ್ತೆ ತಲೆ ಕೊಡ್ಸ್ಕೊಳಕ್ ಹೋಗ್ಬಾರ್ದು.
ಸುಖೇಶ, ನೀ ಲಗ್ನ ಇಷ್ಟಪಟ್ಟು ಮಾಡಾಕತ್ತಿ, ಈಗೆಲ್ಲ ನೀವು ಹೊಂದಾಣಿಕೆಗೆ ಇರ್ತೀನಿ ಅನ್ನತ್ತೀರಿ ಮಾಡತ್ತೀರಿ. ಹಂಗಾಗಿ ನಾನು ಹ್ಞೂ ಅಂತೀನಿ ಹೇಳಾಕತ್ತೀನಿ ನೋಡಿ. ಈಗ ಮನೆ ಮನ್ಯಾಗೆಲ್ಲ ಹೊಂದಾಣಿಕೆ ಆಗಿ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಾವು ಉಸುರು ಕೂಡಿದೇವು ನಾವು. ಹಾಂ, ಒಂದು ಮಾತು ಬರ್ತಾ ಒಂದು ಮಾತು ಹೋಗುತ್ತೆ. ಇತ್ತಿತ್ತಲೆ ಚುಟುಕ್ ಚುಟುಕ ಹೋಗಿ ಜಗಳ ಮಾಡೋದು ಹಂಗೆ ನಡೆಯಲ್ಲ ಮನ್ಯಾಗ, ಹೇಳ್ತೀನಿ ನೋಡ. ಇಲ್ರಿ ಅಂಟಿ, ಇಲ್ರಿ, ನೀವು ಹೆಂಗೆ ಹೇಳ್ತೀರಿ ನೋಡಿ ಹಂಗೆ ಕೇಳ್ತೀನಿ ಅಂತ್ರಿ ಅಂಟಿ.
ಇಲ್ಲಿ ತಗೋ ಬೇಯವ್ವ, ನಾ ಎಲ್ಲ ತಿಳಿಸಿ ಹೇಳ್ತೇನೆ ಅಂತಕಿ. ಹಂಗೆ ನಮ್ಮ ಮನೆ ತಕ್ಕಂಗೆ ಇರ್ತಾ ಅಂತ ತಗೋ, ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಅದ್ರ ಬಗ್ಗೆ.
ನೋಡಪ್ಪ, ಇಷ್ಟೆಲ್ಲ ಮಾಡಿ ಹ್ಞೂ ಅನ್ಸಿ ನಮಗೆ ಅದ್ರ ತಕ್ಕಂಗೆ ನೀವು ಇರ್ಬೇಕು ನೋಡ, ಹೇಳ್ತೀನಿ ಈಗ.
ಹಾಂ, ಆಯ್ತು ಬೇ, ಅದ್ರ ತಕ್ಕಂಗೆ ಇರ್ತೇವತ್ತ ನಾವು. ಎದ್ದೇಳ ಬೇ, ಎದ್ದೇಳು, ಊಟದ ಮಾಡಾಕತ್ತ.
ಹ್ಞೂ ಹ್ಞೂ ನಾ ಎದ್ದು ಬರ್ತೀನಿ ಅಂತ ತೋರಪ್ಪ.
ಹಾಂ, ನೋಡಪ್ಪ ಸುಖೇಶ, ಅವು ಹತ್ರ ಒಪ್ಕೊಂಡು ಒಪ್ಸು ಜವಾಬ್ದಾರಿ ಇದ್ರು ನಂದು ಹತ್ರ ಮುಗೀತು. ನೀವು ಅವು ಹೇಳ್ದಂಗೆ ಅಕ್ಕಿನ ತಕ್ಕಂಗೆ ಇರಿ ಆತ. ಹೇಳಾಕತ್ತೀನಿ ನೋಡುಗ, ನಿನ್ನ ಹೆಂಡತಿ ನಮ್ಮ ಮನೆ ಪದ್ಧತಿ ಇದೆಲ್ಲ ಕಲಿಸ್ಕೊಡು ಮಾಡು. ಯಾರ ಕಡೆನೂ ಅಲ್ಲಿ ಅನ್ಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲ, ನಾ ಚಂದಾಗಿರ್ತೇವಂತನ್ನ ಬೇವ. ಬಾಯನ್ನ ಒಂದು ಮುಂಜಾಲಿಂದ ಏನೂ ಊಟ ಮಾಡಿಲ್ಲ ಮತ್ತಿಲ್ಲ. ಬಾ, ಏನು ಊಟ ಮಾಡಾಕತ್ತ.
ಹಾಂ, ನಾ ಮಾಡ್ತೀನಿ ಅಂತ ನೋಡ್ರಪ್ಪ, ನೀವು ಮಾಡಿ ನಡ್ಸಿ. ಈಗ ಏನು ಮಾಡಿದ್ರು ಮಕ್ಕಳು ನಾವು ಹೇಳಿದ್ರು ಕೇಳಲ್ಲ, ಮತ್ತು ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕಲ್ರಿ. ಅಕಸ್ಮಾತ್ ಈಗ ಇದಕ್ಕೆ ನಾ ಬ್ಯಾಡ ಅಂತಂದು ಹಠ ಹಿಡ್ಕೊಂಡು ಕೂತ್ನಿ, ನನ್ನ ಮಗನೂ ದೂರ ಆಗ್ಬಿಡ್ತಾನೆ ನನ್ನಿಂದ. ಹಂಗಾಗ್ಬಿಟ್ಟು ಇರ್ಲಕ್ರಿ ಅವ್ರ ನಾವು ಏನು ಬಯಸುದ್ರಿ ತಾಯಿಗಳಾಗಿ ಅವ್ರು ಚಂದ ಇರ್ಬೇಕಂತ ಬಯಸೋದಲ್ರಿ. ಅಯ್ಯರ್ಲಾಕ ಇರ್ಲಕ್ಕ ಮತ್ತು ಚಂದಾಗಿದ್ರೆ ಸಾಕು ನಮ್ಗಷ್ಟ. ಅದ್ರ ಸಲುವಾಗಿ ನಾನು ಈ ಮದ್ವೆಗೆ ಹ್ಞೂ ಅಂತಂದು ನೋಡ್ರಿ. ಇಲ್ಕ ನಾ ಏನು ಹ್ಞೂ ಅಂತದಿಲ್ರಿ. ಅಕಸ್ಮಾತ್ ನಾವು ಬಲವಂತ ಮಾಡಿ ಯಾವ್ದಾರು ಹುಡುಗಿನ ಲಗ್ನ ಮಾಡಬೇಕು, ಮತ್ತು ಆ ಹುಡುಗಿ ಜೊತೆನೂ ಚಂದ ಇರ್ಲಿಕ್ಕ ಮಾಡ್ಲಿಕ್ಕ ಆ ಹುಡುಗಿ ಸುಮ್ಮನೆ ಜೀವನ ಹಾಳು ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಇರ್ಲಾಕ್ ಬಿಡ್ರಿ, ಅವ ಇಷ್ಟಪಟ್ಟಿದ್ದ ಹುಡುಗಿನ ಆಗೋಲ್ಲಕ್ಕ ಇರ್ಲಾಕ ಇರ್ಲಕ್ಕ ಚಂದಾಗಿರ್ಲಕ್ಕ ಅಂತ ಅನ್ನೋದು ಅಟ್ಟ ನೋಡ್ರಿ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಾಗೆ ಒಂದು ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ ಹೆಂಗಿತ್ತಂದು. ಪ್ಲೀಸ್ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗಬೇಡ್ರಿ.